ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ.
ಹಲೋ.
ಹಲೋ.
ಸರ್, ಹೇಳ್ರಿ.
ಸರ್, ಇದು Mahindra Jeeto ಒಂದು ಗಾಡಿ ಕಳಿಸ್ಕೊಡಿದ್ರಲ್ಲ?
ಹಾಂ ಸರ್.
ಮಾಡಲ್ ಎಷ್ಟು?
ಮಾಡಲ್ ಸರ್ ಎರಡು ಸಾವಿರ ಹದಿನಾರು ಸರ್.
ಓನರ್ನ?
ಸರ್?
ಓನರ್ ಎಷ್ಟಾಗಿದ್ದಾರೆ?
ನಾಲ್ಕಾಗಿದೆ ಸರ್.
ಡಾಕ್ಯುಮೆಂಟ್ಸ್ ಎಲ್ಲ ರನ್ನಿಂಗ್ ಇದೆಯಾ?
ಹಾಂ, ಡಾಕ್ಯುಮೆಂಟ್ಸ್ ಎಲ್ಲ ರನ್ನಿಂಗ್ ಇದೆ.
ಲೋನ್ ಏನಾರು ಐತಲ್ಲ ಗಾಡಿ ಮೇಲೆ?
ನೋ ಲೋನು, ಕ್ಲಿಯರ್ ಇದೆ.
ಗಾಡಿ ರನ್ನಿಂಗ್ ಎಷ್ಟಾಗಿದೆ?
ಸರ್?
ಗಾಡಿ ರನ್ನಿಂಗ್ ಓಡಿರೋದು?
ಗಾಡಿ ರನ್ನಿಂಗ್ ಬಂದ್ಬಿಟ್ಟು ಒಂದು ನಿಮಿಷ.
ಇದು ಜೀತೋ ಪ್ಲಸ್ ಜೀತನ?
Jeeto plus sir.
Jeeto plus, ಹ್ಞೂ ಹ್ಞೂ
ಒಂದು ಲಕ್ಷದ ಹತ್ತೊಂಬತ್ತು ಸಾವಿರದ ಮುನ್ನೂರದ ಅರವತ್ತೆರಡು.
ಒಂದು ಲಕ್ಷ ಮೇಲೆ ನೋಡಿದ್ಯಾ?
ಹಾಂ sir.
B S four, B S six ಅದು?
ಬಿ ಎಸ್ ಫೋರ್ ಸರ್ ಅದು.
ಬಿ ಎಸ್ ಫೋರ್. ಇಂಜಿನ್ ಕೆಲಸ ಏನಾದ್ರು ಮಾಡಿಸಿದ್ದೀರಾ?
ಸರ್?
ಇಂಜಿನ್ ಕೆಲಸ ಏನಾದ್ರು ಆಗಿದೆ ಗಾಡಿಗೆ?
ಹಾಂ, ಕಂಡೀಷನ್ ಇದೆ ಎಲ್ಲ. ಇಂಜನ್ ಕೆಲಸ ಆಗಿದೆ, ಒಂದು ಸಲ ಆಗಿದೆ.
ಒಂದ್ಸಲ ಮಾಡಿಸಿದ್ದೀರಾ?
ಒನ್ ಮಂತ್ ಆಗಿದೆ.
ಇವಾಗ ಒಂದು ಮಂತ್ ಆಗಿದೆ ಮಾಡಿಸಿ?
ಹಾಂ ಸರ್.
ಓಕೆ ಓಕೆ ಇನ್ನು ತೊಟ್ಟಿ ಎಲ್ಲ ಚೆನ್ನಾಗಿದೆಯಾ?
ಹಾಂ ಸರ್.
ಏನು ರೆಸ್ಟ್ ಗೀಸ್ಟ್ ಏನು ಇರ್ತಿಲ್ವಾ?
ಏನಿಲ್ಲ ಸರ್, ಇದು ಎಲ್ಲ ಚೆನ್ನಾಗಿದೆ. ಟೈರ್ಗಳು ಚೆನ್ನಾಗಿದಾವ.
ಹ್ಞೂ ಹ್ಞೂ
ಹ್ಮ್.
ಓಕೆ ಓಕೆ ಎಲ್ಲಿ ಬರ್ತದೆ ಲೊಕೇಶನ್ ಗಾಡಿ ಇದು?
ಸರ್, ದೇವದುರ್ಗ ತಾಲೂಕು, ಗಲಗ್ರಾಮ, ರಾಯಚೂರು ಡಿಸ್ಟಿಕ್.
ರಾಯಚೂರು ಡಿಸ್ಟಿಕ್. ರಾಯಚೂರಿಂದ ಎಷ್ಟು ಕಿಲೋಮೀಟರ್ ಆಗ್ತದೆ?
ರಾಯಚೂರಿಂದ ಅರವತ್ತು ಕಿಲೋಮೀಟರ್ ಆಗುತ್ತೆ ಸರ್. ದೇವದುರ್ಗದಿಂದ ಒಂದು ಮೂವತ್ತು ಕಿಲೋಮೀಟರ್ ಆಗುತ್ತೆ. ಒಳಗಡೆ ಇದೆ, ಅರಕೇರಿ ಹತ್ರ.
ರೇಟ್ ಎಷ್ಟು ಹೇಳ್ತೀರಾ ಗಾಡಿಗೆ?
ಸರ್, ರೇಟ್ ಹೇಳೋದು ಒಂದು ಎಂಬತ್ತು ಹೇಳ್ತೀವಿ ಸರ್.
ಮಾಡಲ್ ಎಷ್ಟಿದೆ?
ಮಾಡಲ್ ಹದಿನಾರು ಸರ್.
ಹದಿನಾರು, ಒಂದು ಎಂಬತ್ತು ಹೇಳ್ತಿದ್ದೀರಾ?
ಹಾಂ ಸರ್.
ಒಂದು ಫೈನಲ್ ಎಷ್ಟು ಕೊಡ್ತೀರಣ್ಣ?
ಫೈನಲ್ ಸರ್, ಒಂಚೂರು ಒಂದು ಹದ್ ಹದಿನೈದು, ಒಂದು ಇಪ್ಪತ್ತು ಸಾವಿರ ಬಿಟ್ಕೊಡೋಣ ಸರ್.
ಒಂದು ಇಪ್ಪತ್ತು ಸಾವಿರ ಬಿಟ್ಟು ಕೊಡ್ತೀರಾ?
ಹಾಂ.
ಒಂದು ಅರವತ್ತು ಕೊಡ್ತೀರಾ ಫೈನಲು?
ಹಾಂ, ಒಂದು ಅರವತ್ತು ಫೈನಲ್ ಕೊಟ್ಬಿಡ್ತೀವಿ ಸರ್.
ಓಕೆ, ಆಯಿತು, ಕಳಿಸ್ಕೊಡ್ತೀವಿ. ನಮ್ಮ ಕಡೆಯಿಂದ ಬಂದರೆ ನೆಗೋಷಿಯೇಟ್ ಮಾಡಿ ಗಾಡಿ ಕೊಡಿ.
ಹಾಂ ಸರ್. Okay sir.
Thank you.